50,000ದಿಂದ 1 ಲಕ್ಷ, 1.5 ಲಕ್ಷದ ತನಕನೂ
ಅದು 90ರಿಂದ 95 ಸಾವಿರ ರೂಪಾಯಿ ಹೋಗುತ್ತೆ. ಒಂದು ಟೈಮ್ಗೆ 14 ಲೀಟ್ರು, 15 ಲೀಟ್ರ್ ಹಾಲು, 140 ಲೀಟ್ರು.
ದಿನಕ್ಕೆ ಎಷ್ಟು ಲೀಟ್ರ್ ಹಾಲು ಹಾಕ್ತಾಯಿದ್ದೀರಾ ನೀವು? ಅಂದರೆ ಎಷ್ಟು ಖರ್ಚು ಬೀಳುತ್ತೆ? ಓಕೆ,
ಒಂದು 2,500-3 ಸಾವಿರ ಉಳಿಯುತ್ತೆ.
ಅಂದರೆ ಮಂತ್ಲಿ ನಿಮಗೆ ಒಂದು 60,000ರಿಂದ 80,000 ರೂಪಾಯಿ ಉಳಿಯುತ್ತೆ. ಒಂದು ಹಸುವಿಂದ.
700ರಿಂದ 1000 ರೂಪಾಯಿ ಪ್ರೈವೇಟಿಗೆ ಹಾಕ್ತಿದ್ದೀವಿ.
ಈಗ ಗೌರ್ಮೆಂಟಲ್ಲಿ ಚೆನ್ನಾಗಿದೆಯಲ್ಲ, ಅಲ್ಲೇ ಹಾಕ್ಬೋದಲ್ಲ.
3 ತಿಂಗಳು 4 ತಿಂಗಳು ಪೇಮೆಂಟ್ ನಿಲ್ತಾಯಿದೆ.
10 ಹಸುಗಳಿಂದ ಸ್ಟಾರ್ಟ್ ಮಾಡಿದ್ರಿ?
2 ಹಸುಗಳಿಂದ ಸ್ಟಾರ್ಟ್ ಮಾಡಿದ್ವಿ.
10 ಹಸುಗಳಿದೆ. ವೀಕ್ಷಕರೇ, ನಾವಿವತ್ತು ಹಾಸನ ಜಿಲ್ಲೆಯ ಅರ್ಕಲ್ಗೂಡು ತಾಲೂಕಿನ ಬಂಡಿನಹಳ್ಳಿ ಎಂಬ ಗ್ರಾಮದಲ್ಲಿದ್ದೀವಿ. ಕೃಷ್ಣಗೌಡರವರ ಹಸು ಫಾರ್ಮಲ್ಲಿದ್ದೀವಿ. ಅವರು ಹೆಂಗೆ ಎಲ್ಲ ಸಾಕ್ತಾ ಇದ್ದಾರೆ, ಹೆಂಗೆಲ್ಲ ನೋಡ್ಕೋತಾ ಇದ್ದಾರೆ, ಎಷ್ಟು ಆದಾಯ ಗಳಿಸ್ತಾ ಇದ್ದಾರೆ, ಅದೆಲ್ಲನೂ ತಿಳ್ಕೊಳ್ಳೋಣ ಬನ್ನಿ. ತುಂಬ ತುಂಬ ಒಳ್ಳೆಯ ಹಸುಗಳಿದೆ ಇಲ್ಲಿ. 50,000ದಿಂದ 1 ಲಕ್ಷ, 1.5 ಲಕ್ಷದ ತನಕನೂ ಹಸುಗಳು ಬಾಳುತ್ತಂತೆ. ಕೃಷ್ಣಗೌಡರ ಮಗ ಇದ್ದಾರೆ. ಈ ಹಸುಗಳು ಹೆಂಗೆ ಸಾಕ್ತಾ ಇದ್ದಾರೆ ಅನ್ನೋದನ್ನ ತಿಳ್ಕೊಳ್ಳೋಣ ಬನ್ನಿ. ಈ ಹಸುಗಳನ್ನ ಹೆಂಗೆ ಮೇಂಟೈನ್ ಮಾಡ್ತಾ ಇದ್ದೀರಾ? ಈ ಎಷ್ಟು ಹಸುಗಳಿದೆ?
7 ಹಸುಗಳಿದೆ.
ಇವು ದಿನಚರಿ ಏನು?
ಅಂದರೆ 6ರಿಂದ 7 ಗಂಟೆವರೆಗೆ ಹಾಲು ಕರೆಯೋದು, ಮತ್ತು ಮೇವು, ಮಾಮೂಲು ಫೀಡು ಇವೆಲ್ಲ ಕೊಡಬೇಕು.
ಹಾಂ, ಓಕೆ. ದಿನಕ್ಕೆ ಎಷ್ಟು ಲೀಟ್ರ್ ಹಾಲು ಹಾಕ್ತಾ ಇದ್ದೀರಾ ನೀವು?
ನಮ್ಮದೊಂದು 70 ಲೀಟ್ರ್ ಆಗುತ್ತೆ.
70 ಲೀಟ್ರು. ದಿನ 70 ಲೀಟ್ರ್ ಹಾಲು ಹಾಕ್ತಾ ಇದ್ದೀರಾ ಇನ್ನು ಒನ್ ಟೈಮ್ಗೆ, ಅಂದರೆ ಎರಡು ಟೈಮ್ ಸೇರಿ.
ಒಂದು ಟೈಮಿಗೆ. ಹಾಂ, 140 ಲೀಟ್ರು.
ದಿನಕ್ಕೆ ಎಷ್ಟು ಮೇವು, ಹಿಂಡಿ ಎಷ್ಟು ಹಾಕ್ತೀರಾ ಒಂದು ಹಸುಗೆ?
ಒಂದು ಹಸುಗೆ ಮೇವು ಒಂದು 15 kg ಹಸ್ರು ಹಾಕ್ತೀವಿ, ಮೇತೆ ಕಡ್ಡಿ ಒಂದು 10 kg feed ಕೊಡ್ತೀವಿ.
ಹಾಂ, ಅಂದರೆ ಎಷ್ಟು ಟೈಮ್ ಹಾಕ್ತೀರಾ ನಾನು ಇದನ್ನು?
ಒಂದು 2 ಟೈಮ್ ಹಾಕ್ತೀವಿ.
2 ಟೈಮು.
2 ಟೈಮು ಬೆಳಗ್ಗೆ 10ರಿಂದ 11 ಗಂಟೆ ಒಂದು ಟೈಮು, ಮತ್ತು 2ರಿಂದ 3 ಗಂಟೆ ಒಂದು ಟೈಮು.
ಹಂಗೆ. ಹ್ಞೂ, ಅಂದರೆ ಎಷ್ಟು ಖರ್ಚು ಬೀಳುತ್ತೆ? ಓಕೆ, ಒಂದು 10.
ಅದಕ್ಕೆ ಒಂದು ಅರ್ಧ ಹೋಗುತ್ತೆ, ಅರ್ಧ ಉಳಿಯುತ್ತೆ.
ಈ ಹಸುಗಳಿಂದ ನಿಮ್ಗೆ ಏನು ಪ್ರಾಫಿಟ್ ಇದೆ, ಏನು ಇದಾಗಿದೆ?
ಸರ್, ನಮಗೆ ಹೊರಗಡೆ ಕೆಲಸ ಇಲ್ಲ, ನಿರುದ್ಯೋಗಿಗಳು.
ಹ್ಞೂ
ಆದರೆ ನಾವು SLC ಬಿಟ್ಟು ಈ ಕೆಲಸ ಮಾಡ್ಕೊಂಡು ಹೋಗ್ತಿದ್ದೀವಿ.
ಹ್ಞೂ ಹ್ಞೂ ಅಂದರೆ ದಿನಕ್ಕೆ ನಿಮಗೆ ಎಷ್ಟು ಪ್ರಾಫಿಟ್ ಅಂತ ಆಗ್ತೈತೆ?
ನಮಗೆ ಒಳ್ಳೆ ಪ್ರಾಫಿಟ್ ಇದೆ, ಒಳ್ಳೆ ಅನುಕೂಲನೂ ಇದೆ. ಸರ್, ಒಂದು 4,000ರಿಂದ 5,000 ಬಂದರೆ ಒಂದು 2,500-3,000 ಉಳಿಯುತ್ತೆ ದಿನದಲ್ಲಿ.
ಹಾಂ, ದಿನದಲ್ಲಿ 2,500-3,000 ಅಂದರೆ ಮಂತ್ಲಿ ನಿಮಗೆ ಒಂದು 60,000ರಿಂದ 80,000 ರೂಪಾಯಿ ಉಳಿಯುತ್ತೆ.
2,500-3,000 ಉಳಿಯುತ್ತೆ. ಹಾಂ, ಡೈಲಿ 80,000 ಉಳಿಯುತ್ತೆ.
ಈ ಹಸುಗಳು ಎಷ್ಟು ಬಂಡವಾಳ ಹಾಕಿದ್ದೀರಾ?
65, 70, 80,000 ಈ ಥರ ಇದೆ.
ಹ್ಞೂ, ಹಂಗೆ ಒಂದ್ಸಲಿ ತೋರಿಸ್ಕೊಡ್ಬೋದಾ ಯಾವ್ದು ಏನು ರೇಂಜ್ಗೆ ಹೋಗುತ್ತೆ, ನೀವು ತೊಗೊಂಡಿದ್ದು ಎಷ್ಟು, ಈಗ ಎಷ್ಟು ರೈಟ್ಗೆ ಹೋಗುತ್ತೆ ಅದು ಅಂತ ಒಂಚೂರು ಹಂಗೆ ನಮ್ಮ ವೀಕ್ಷಕರಿಗೆ ತಿಳಿಸ್ಕೊಟ್ಬಿಡಿ.
ಹಾಂ, ಇದು ಒಂದು 65ರಿಂದ 70,000 ಬೀಳುತ್ತೆ.
ಹಾಂ, ನೀವು ತಂದಿದ್ದು ಎಷ್ಟಕ್ಕಿತ್ತು?
ನಾವು ತಂದಿದ್ದು 60,000.
ಹಾಂ, ಓಕೆ ಓಕೆ. ಒಂದು ಹಸುನೇ 60,000ರಿಂದ 70,000 ಹೋಗುತ್ತೆ.
65ರಿಂದ 70,000.
ಓಕೆ, ಇದು?
ಅದು 85, 90,000 ಇವತ್ತಿನ ಬೆಲೆ.
ಓ, 85-90 ಸಾವಿರ.
ಹಾಂ, ನಾವು ತಂದಿದ್ದು 76,000.
ನೀವು ತಂದಿದ್ದು?
ಅದು 90ರಿಂದ 95 ಸಾವಿರ ರೂಪಾಯಿ ಹೋಗುತ್ತೆ ಒಂದು ಟೈಮ್ಗೆ. 14 ಲೀಟ್ರು, 15 ಲೀಟ್ರ್ ಹಾಲು.
ಒಂದು ಟೈಮ್ಗೆ 14 ಲೀಟ್ರಿಂದ 15 ಲೀಟ್ರ್ ಹಾಲು ಕೊಡುತ್ತದೆ.
ಹಾಂ ಹಾಂ,
ಅಂದರೆ ಒಂದು ಹಸುವಿಂದ ನಿಮಗೆ ದಿನದ ಪ್ರಾಫಿಟು ಅಂದರೆ 1000 ರೂಪಾಯಿ, 700ರಿಂದ 1000 ರೂಪಾಯಿ ಒಂದು ಹಸುವಿಂದ ಪ್ರಾಫಿಟ್ ಆಗುತ್ತೆ.
700ರಿಂದ 1000 ರೂಪಾಯಿ. ಹಾಂ, ಒಂದು ಹಸು.
ಹೈನುಗಾರಿಕೆ ಬಿಟ್ಟು ನಿಮ್ಮ ಹಾವಿ ಏನು?
ಸರ್, ತೋಟ ಇದೆ, ಒಂದು 400 ಗಿಡ ಅಡಿಕೆ ಗಿಡ ಇದೆ, ಒಂದು 2 ಎಕರೆ ಗದ್ದೆ ಇದೆ.
ಹ್ಞೂ ಓಕೆ. ಹ್ಞೂ
ಒಂದು ಸ್ವಲ್ಪ ಶುಂಠಿ ಹಾಕ್ತೀವಿ ಗದ್ದೆಗೆ, ಅದು ಇದು ಮಾಡ್ಕೊಂಡು ಹೋಗ್ತೀವಿ.
ಹ್ಞೂ ಅದ್ರ ಜೊತೆಗೆ ಇದನ್ನು ಮಾಡ್ತಾ ಇದ್ದೀರಾ.
ಇದನ್ನು ಮಾಡ್ಕೊಂಡು ಹೋಗ್ತೀವಿ
ಇದರಿಂದ ನಿಮಗೆ ಎಷ್ಟು ಪ್ರಾಫಿಟ್ಟು?
ಸರ್. ಇದರಲ್ಲೊಂದು 60ರಿಂದ 80, 90 ಹಿಂಗೆಲ್ಲ ಉಳಿಯುತ್ತೆ ತಿಂಗಳಲ್ಲಿ.
ಹ್ಞೂ ನಿಮಗೆ ಪ್ರೋತ್ಸಾಹಧನ ಸರ್ಕಾರದಿಂದನೇ ಒಂದಿಷ್ಟು ಬರ್ತಾ ಇದೆಯಲ್ಲ?
ಸರ್, ಪ್ರೋತ್ಸಾಹಧನ ನಾವು ಗೌರ್ಮೆಂಟ್ ಡೈರಿಗೆ ಹಾಕ್ತಿಲ್ಲ, ಪ್ರೈವೇಟಿಗೆ ಹಾಕ್ತಿದ್ವಿ. ಗೌರ್ಮೆಂಟ್ ಡೈರಿ ಪೇಮೆಂಟ್ ಕರೆಕ್ಟಾಗಿ ಬರ್ತಾ ಇರಲಿಲ್ಲ, ಅದಕ್ಕೋಸ್ಕರ ನಾವು ಈ ಥರ ಮಾಡ್ಕೊಂಡು ಹೋಗ್ತಿದ್ವಿ ಪ್ರೈವೇಟಿಗೆ.
ಇಲ್ಲ. ಹಾಂ, ಯಾಕೆ ಈಗ ಗೌರ್ಮೆಂಟಲ್ಲಿ ಚೆನ್ನಾಗಿದೆಯಲ್ಲ, ಅಲ್ಲೇ ಹಾಕ್ಬೋದಲ್ಲ?
ಚೆನ್ನಾಗಿದೆ ಸರ್, ಆದರೆ ನಮಗೆ ಇಲ್ಲಿ ಎಲ್ಲ ಇದು 3 ತಿಂಗಳು 4 ತಿಂಗಳು ಪೇಮೆಂಟ್ ನಿಲ್ತಾಯಿದೆ. ಅದರಲ್ಲಿ ಇದು ಅದಕ್ಕೂ ಇದಕ್ಕೂ 2-2 ರೂಪಾಯಿ ಡಿಫ್ರೆನ್ಸು ಸರ್. ಅದು
ಅಂದರೆ ನಿಮಗೆ ಬೇಗ ದುಡ್ಡು ಬೇಕು, ಅದಕ್ಕೋಸ್ಕರ ನೀವು.
10-10 ದಿನಕ್ಕೆ ಕರೆಕ್ಟಾಗಿ ಪೇಮೆಂಟ್ ಬರುತ್ತೆ.
ಹಾಂ,
ನಮಗೆ ಮೇಂಟೆನೆನ್ಸ್ಗೆ, ಟರ್ನ್ ಅವರ್ಸ್ಗಳಿಗೆಲ್ಲ ಸರಿ ಹೋಗುತ್ತೆ
ನೀವು ಈ ಉದ್ಯಮನ ಎಷ್ಟು ಹಸುಗಳಿಂದ ಸ್ಟಾರ್ಟ್ ಮಾಡಿದ್ರಿ?
ಸರ್. ಫಸ್ಟು 2 ಹಸುಗಳಿಂದ ಸ್ಟಾರ್ಟ್ ಮಾಡಿದ್ವಿ.
ಹಾಂ
2 ಹಸುವಿಂದ ವರ್ಷ ವರ್ಷ ತಗೊಂಡು ತಗೊಂಡು ಅದೇ ಕರುಗಳು ಬೆಳೆಸ್ಕೊಂಡು ಇವಾಗ ಇಷ್ಟು ಮಾಡ್ಕೊಂಡಿದ್ದೀವಿ.
ಹಾಂ, ನಿಮ್ಮ ಹತ್ರ ಕರುಗಳು ಎಷ್ಟಿದೆ?
5 ಇದ್ದಾವೆ.
5 ಕರುಗಳು. ಅಂದರೆ ಎಲ್ಲ ಹಸುಗಳದ್ದು 5 ಕರುಗಳಿದೆ.
ಹಾಂ, 5 ಕರುಗಳು.
ವರ್ಷ 10 ಹಸು ಅಂದರೆ 10 ಕರುಗಳು ಬರುತ್ತೆ ವರ್ಷ.
ಹಾಂ,
ಅದನ್ನು ಹಂಗೆ ನೀವೇನೇ ಫಾರ್ಮ್ ಹೌಸಲ್ಲಿ ಮೇಂಟೆನೆನ್ಸ್ ಮಾಡ್ಕೊಂಡು ಹೋಗ್ತಾ ಇದ್ದೀರಾ.
ಮೇಂಟೆನೆನ್ಸ್ ಮಾಡ್ಕೊಂಡು ಫಾರ್ಮ್ ಹೌಸಲ್ಲಿ ಮಾಡ್ಕೊಂಡು.
ನಿಮ್ಮದು 2 ಹಸುವಿಂದ ಸ್ಟಾರ್ಟ್ ಮಾಡಿದ್ರಿ, ಈಗ ಒಂದು 10 ಹಸುಗಳಿದೆ.
ಹಾಂ,
ಈ ವಿಡಿಯೋಸ್ ನಿಮಗೆ ಇಷ್ಟ ಆಗಿದ್ರೆ ನಮ್ಮ ವಿಡಿಯೋಸ್ನ ಲೈಕ್ ಮಾಡಿರಿ ಮತ್ತು RJ Duniya YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತೇಳಿ ನಿಮ್ಮನ್ನು ಕೇಳ್ಕೊಳ್ತಾ ಇದ್ದೀವಿ. Thank you.
50,000ದಿಂದ 1 ಲಕ್ಷ, 1.5 ಲಕ್ಷದ ತನಕನೂ
ಅದು 90ರಿಂದ 95 ಸಾವಿರ ರೂಪಾಯಿ ಹೋಗುತ್ತೆ ಒಂದು ಟೈಮ್ಗೆ. 14 ಲೀಟ್ರು, 15 ಲೀಟ್ರ್ ಹಾಲು.
ದಿನಕ್ಕೆ ಎಷ್ಟು ಲೀಟ್ರ್ ಹಾಲು ಹಾಕ್ತಾಯಿದ್ದೀರಾ ನೀವು?
140 ಲೀಟ್ರು.
ಅಂದರೆ ಎಷ್ಟು ಖರ್ಚು ಬೀಳುತ್ತೆ? ಓಕೆ,
ಒಂದು 2,500-3 ಸಾವಿರ ಉಳಿಯುತ್ತೆ.
ಅಂದರೆ ಮಂತ್ಲಿ ನಿಮಗೆ ಒಂದು 60,000ರಿಂದ 80,000 ರೂಪಾಯಿ ಉಳಿಯುತ್ತೆ. ಮತ್ತು ಒಂದು ಹಸುವಿಂದ.
700ರಿಂದ 1000 ರೂಪಾಯಿ ಪ್ರೈವೇಟಿಗೆ ಹಾಕ್ತಿದ್ವಿ.
ಈಗ ಗೌರ್ಮೆಂಟಲ್ಲಿ ಚೆನ್ನಾಗಿದೆಯಲ್ಲ, ಅಲ್ಲೇ ಹಾಕ್ಬೋದಲ್ಲ?
3 ತಿಂಗಳು 4 ತಿಂಗಳು ಪೇಮೆಂಟ್ ನಿಲ್ತಾಯಿದೆ.
ಎಷ್ಟು ಹಸುಗಳಿಂದ ಸ್ಟಾರ್ಟ್ ಮಾಡಿದ್ರಿ?
2 ಹಸುಗಳಿಂದ ಸ್ಟಾರ್ಟ್ ಮಾಡಿದ್ವಿ.
10 ಹಸುಗಳಿದೆ.
ಹಾಂ.